ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ಸೆಪ್ಟೆಂಬರ್ ಮಂತ್ ಮ್ಯಾಗ್ಝಿನ್ spardha vijetha magazine ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ 70ನೇ ರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿಯನ್ನು ನೀಡಿದರೆ ಯಾವ ಚಿತ್ರ ಪಡೆದುಕೊಂಡಿದೆ? ನೆಕ್ಸ್ಟ್ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂತಹ ನಟರು ಯಾರು ಅಂತ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಅತ್ಯುತ್ತಮ ಚಿತ್ರ ಯಾವುದು ಅಂತಂದರೆ ಅಟ್ಟಮ್. ಇದು ಯಾವ ಭಾಷೆದಂದರೆ ಮಲಯಾಳಂ ಭಾಷೆಯ ಅಟ್ಟಮ್ ಚಿತ್ರವು ಅತ್ಯುತ್ತಮ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ನೆಕ್ಸ್ಟ್ ಅದೇ ರೀತಿ ಅತ್ಯುತ್ತಮ ನಟ ಪ್ರಶಸ್ತಿಗೆ ಕಾಂತಾರ ನಾಯಕನಾಗಿರುವಂತಹ ನಟನಾಗಿರುವಂತಹ ರಿಷಬ್ ಶೆಟ್ಟಿಯವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ 70ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಕನ್ನಡದ ಅತ್ಯುತ್ತಮ ಚಿತ್ರ KGF 2 ಚಿತ್ರಕ್ಕೆ ಲಭಿಸಿದೆ. ಕನ್ನಡದ ಅತ್ಯುತ್ತಮ ಚಿತ್ರ ಯಾವುದು ಅಂತಂದರೆ KGF 2. Next ಇದೆ ನೋಡಿ, ICC ಅಧ್ಯಕ್ಷರಾಗಿ ಜಯ್ ಶಾ ಅವರು ಆಯ್ಕೆಯಾಗಿದ್ದಾರೆ. ICC ಅಧ್ಯಕ್ಷರಾಗಿ ಜಯ್ ಶಾ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ರೈಲ್ವೆ ಮಂಡಳಿಯ ಅಧ್ಯಕ್ಷ ಮತ್ತು CEO ಆಗಿ ಸತೀಶ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ NSG ಅಂದ್ರೆ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಮಹಾನಿರ್ದೇಶಕರು ಆಗಿ ಬಿ ಶ್ರೀನಿವಾಸನ್ ಅವರು ಆಯ್ಕೆಯಾಗಿದ್ದಾರೆ. 2024ನೇ ಸಾಲಿನ ಡಿ ದೇವರಾಜ್ ಅರಸು ಪ್ರಶಸ್ತಿಗೆ ಭಾಜನರಾದಂತಹ SK Kanth ಅವರು. SK Kanth ಅವರು 2024ರ ಸಾಲಿನ ಡಿ ದೇವರಾಜ್ ಅರಸು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನೆಕ್ಸ್ಟ್ ಭಾರತದಲ್ಲಿ ಮಹಿಳೆಯರು ಮತ್ತು ಪುರುಷರು 2023ರ ವರದಿ ಬಿಡುಗಡೆಯಾಗಿದೆ. ಇದು ಯಾರು ಬಿಡುಗಡೆ ಮಾಡುತ್ತಾರೆ ಅಂತಂದರೆ ಸಾಂಖ್ಯಿಕ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಬಿಡುಗಡೆ ಮಾಡುತ್ತೆ. ನೆಕ್ಸ್ಟ್ ಸ್ವದೇಶಿ ನಿರ್ಮಿತ ಡ್ರೋನ್ ಅನಾವರಣಗೊಳಿಸಿದ್ದಾರೆ. ಯಾವುದು ಅಂತಂದ್ರೆ ಕಾಮಿಕೇಜ್. ಕಾಮಿಕೇಜ್ ಎಂಬುದು ಸ್ವದೇಶಿ ನಿರ್ಮಿತ ಡ್ರೋನ್ ಆಗಿದೆ. ನೆಕ್ಸ್ಟ್ ಅಗ್ನಿ 4 ಕ್ಷಿಪಣಿಯನ್ನು ಪರೀಕ್ಷೆ ಮಾಡಲಾಗಿದೆ. ನೆಕ್ಸ್ಟ್ ಯಾವ ಕ್ಷಿಪಣಿಯನ್ನು ಪರೀಕ್ಷೆ ಮಾಡಲಾಗಿದೆ ಅಂದರೆ ಅಗ್ನಿ 4 ಕ್ಷಿಪಣಿ. ನೆಕ್ಸ್ಟ್ ಮರುಬಳಕೆ ಮಾಡಬಹುದಾದಂತಹ ಮೊದಲ ಹೈಬ್ರಿಡ್ ರಾಕೆಟ್ ರೋಮಿ 1 ಉಡಾವಣೆ ಮಾಡಲಾಯಿತು. ರೀಯೂಸಬಲ್ ರಾಕೆಟ್ ಯಾವುದು? ಹೈಬ್ರಿಡ್ ರಾಕೆಟ್ ಯಾವುದು ಅಂತಂದರೆ ರೋಮಿ 1. ಇದು ಮರುಬಳಕೆ ಮಾಡಬಹುದಾದಂತಹ ಮೊದಲ ಹೈಬ್ರಿಡ್ ರಾಕೆಟ್ ಆಗಿದೆ. ಇದರ ಹೆಸರು ಯಾವುದು ಅಂತಂದರೆ ರೋಮಿ 1. ಇದನ್ನು ಉಡಾವಣೆ ಮಾಡಲಾಗಿದೆ. ನೆಕ್ಸ್ಟ್ ಮಹಿಳೆಯರಿಗೆ ಕೆಲಸದ ಸ್ಥಳದ ಸುರಕ್ಷತೆಗಾಗಿ she box ಪೋರ್ಟಲನ್ನು ಬಿಡುಗಡೆ ಮಾಡಿದ್ದಾರೆ. She box portal ಯಾವುದಕ್ಕೆ ಸಂಬಂಧಿಸಿದೆ ಅಂತಂದರೆ ಮಹಿಳೆಯರಿಗೆ ಕೆಲಸದ ಸ್ಥಳದ ಸುರಕ್ಷತೆಗಾಗಿ ಸಂಬಂಧಿಸಿದೆ. Next US Open tennis tourney 2024, ಇದರಲ್ಲಿ ಪುರುಷರ ಸಿಂಗಲ್ಸ್ ಚಾಂಪಿಯನ್ ಆಗಿ ಜೆನ್ನಿಕ್ ಸಿನ್ನರ್ ಅವರು, ಇಟಲಿ ದೇಶದ ಜೆನ್ನಿಕ್ ಸಿನ್ನರ್ ಅವರು ಚಾಂಪಿಯನ್ ಆಗಿದ್ದಾರೆ. ನೆಕ್ಸ್ಟ್ ಮಹಿಳಾ ಸಿಂಗಲ್ಸ್ ಚಾಂಪಿಯನ್ ಆಗಿ ಅರೇನಾ ಸಬಲೆಂಕಾ ಮಹಿಳಾ ಸಿಂಗಲ್ಸ್ ಚಾಂಪಿಯನ್ ಆಗಿದ್ದಾರೆ. ಯಾವ ರಾಷ್ಟ್ರದವರು ಅಂತಂದರೆ ಬೆಲಾರಸ್ ದೇಶದವರು. ಅರೇನಾ ಸಬಲೆಂಕಾ ಅವರು ಮಹಿಳಾ ಸಿಂಗಲ್ಸ್ನಲ್ಲಿ ಚಾಂಪಿಯನ್, ಬೆಲಾರಸ್ ದೇಶದವರಾದಂತಹ ಅರೇನಾ ಸಬಲೆಂಕಾ. ನೆಕ್ಸ್ಟ್ ಇಟಲಿ ದೇಶದ ಜೆನ್ನಿಕ್ ಸಿನ್ನರ್ ಅವರು ಪುರುಷರ ಸಿಂಗಲ್ಸ್ ಚಾಂಪಿಯನ್ ಆಗಿದ್ದಾರೆ. ಯಾವುದ್ರದ್ದು US Open tennis 2024. Next Paris Olympics 2024 Bharat 18ನೇ ಸ್ಥಾನವನ್ನು ಪಡೆದಿದೆ. ಟೋಟಲಿ ಎಷ್ಟು ಪದಕಗಳು ಪಡೆದಿದ್ದಾರೆ ಅಂತಂದರೆ ಒಟ್ಟು 29 ಪದಕಗಳನ್ನು ಜಯಿಸಿದೆ. ಇದರಲ್ಲಿ 7 ಚಿನ್ನ, ಬೆಳ್ಳಿ, ನೆಕ್ಸ್ಟ್ 9 ಬೆಳ್ಳಿ, ನೆಕ್ಸ್ಟ್ 13 ಕಂಚು ಪದಕಗಳು. ಟೋಟಲಿ ಅಂತಂದರೆ 29 ಪದಕಗಳನ್ನು ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ಜಯಿಸಿದೆ. ನೆಕ್ಸ್ಟ್ 2028ರ ಒಲಿಂಪಿಕ್ಸ್ ಮತ್ತು ಪ್ಯಾರಾ ಒಲಿಂಪಿಕ್ಸ್ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೆಯಲಿದೆ. ನೆಕ್ಸ್ಟ್ ಲಖ್ಪತಿ ದೀದಿ ಸಮಾವೇಶವು ಮಹಾರಾಷ್ಟ್ರದ ಜಲ್ಗಾಂವ್ನಲ್ಲಿ ಉದ್ಘಾಟನೆ ಮಾಡಲಾಯಿತು. ನೆಕ್ಸ್ಟ್ ಎತ್ತಿನಹೊಳೆ ಯೋಜನೆ ಬರುತ್ತೆ. ಈ ಎತ್ತಿನಹೊಳೆ ಯೋಜನೆಯ ಮೊದಲ ಹಂತ ಲೋಕಾರ್ಪಣೆ ಮಾಡಲಾಗಿದೆ. ಎಲ್ಲಿ ಲೋಕಾರ್ಪಣೆ ಮಾಡಲಾಗಿದೆ ಅಂತಂದರೆ ಹಾಸನ ಜಿಲ್ಲೆಯ ಸಕಲೇಶ್ಪುರದ ಹೆಬ್ಬನಹಳ್ಳಿಯಲ್ಲಿ ಲೋಕಾರ್ಪಣೆ ಮಾಡಲಾಗಿದೆ. ಈ ಎತ್ತಿನಹೊಳೆ ಯೋಜನೆಗೆ ಸಂಬಂಧಿಸಿದಂತೆ 7 ಜಿಲ್ಲೆಗಳು, ನೆಕ್ಸ್ಟ್ 29 ತಾಲೂಕುಗಳು, 21.01 TMC ನೀರು ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತಕ್ಕೆ ಸಂಬಂಧಿಸಿದೆ. ನೆಕ್ಸ್ಟ್ ಮೊದಲ ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು 2024 ಆಗಸ್ಟ್ 23ರಂದು ಆಚರಣೆ ಮಾಡಲಾಯಿತು. ಈ ವರ್ಷದ ಧ್ಯೇಯವಾಕ್ಯ ಏನಿತ್ತು ಅಂತಂದರೆ ಚಂದ್ರನನ್ನು ಸ್ಪರ್ಶಿಸುವಾಗ ಜೀವನವನ್ನು ಸ್ಪರ್ಶಿಸುವುದು, ಭಾರತದ ಬಾಹ್ಯಾಕಾಶ ಸಾಹಸಗಾಥೆ. ಇದು ರಾಷ್ಟ್ರೀಯ ಬಾಹ್ಯಾಕಾಶ 2024ರ ದಿನಾಚರಣೆಯ ಧ್ಯೇಯವಾಕ್ಯವಾಗಿದೆ. ನೆಕ್ಸ್ಟ್ ಸ್ವದೇಶಿ ಎರಡನೇ ಅಣ್ವಸ್ತ್ರ ಜಲಂತರ್ಗಾಮಿ ಯಾವುದು ಅಂತಂದರೆ INS Arighaat. ಇದು ನೌಕಾಪಡೆಗೆ ಸೇರ್ಪಡೆಯಾಗಿದೆ. ಸ್ವದೇಶಿ ಎರಡನೇ ಅಣ್ವಸ್ತ್ರ ಜಲಂತರ್ಗಾಮಿ ನೌಕಾಪಡೆಗೆ ಸೇರ್ಪಡೆಯಾದಂತಹ ಜಲಂತರ್ಗಾಮಿ ಯಾವುದು ಅಂದರೆ INS Arighaat. Next 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಪ್ರಧಾನಿ ಮೋದಿಯವರು 11ನೇ ಸ್ವಾತಂತ್ರ್ಯೋತ್ಸವದ ಭಾಷಣವನ್ನು ಮಾಡಿದ್ದಾರೆ. ನೆಕ್ಸ್ಟ್ FDIನಲ್ಲಿ ದೇಶದಲ್ಲೇ ಮೊದಲ ಸ್ಥಾನವನ್ನು ಮಹಾರಾಷ್ಟ್ರ ಪಡೆದಿದೆ. ಸೆಕೆಂಡ್ ಪ್ಲೇಸಲ್ಲಿ ಕರ್ನಾಟಕ ಇದೆ. FDI ದೇಶದಲ್ಲಿ ಮೊದಲ ಸ್ಥಾನ ಮಹಾರಾಷ್ಟ್ರ ಇದ್ದರೆ ಸೆಕೆಂಡ್ ಪ್ಲೇಸ್ ಕರ್ನಾಟಕ ಹೊಂದಿದೆ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಸುಪ್ರೀಂ ಕೋರ್ಟ್ನ ಹೊಸ ಧ್ವಜ ಮತ್ತು ಲಾಂಛನ ಬಿಡುಗಡೆ ಮಾಡಲಾಗಿದೆ. ಇದೆ ನೋಡಿ. ನೆಕ್ಸ್ಟ್ ಇಸ್ರೋದಿಂದ ಭೂ ವೀಕ್ಷಣಾ ಉಪಗ್ರಹ EOS-08 ಉಡಾವಣೆ ಮಾಡಲಾಗಿದೆ. ಯಾವ ಉಡಾವಣಾ ಉಪಗ್ರಹವನ್ನು, ಸಣ್ಣ ಉಪಗ್ರಹವನ್ನು ಉಡಾವಣಾ ವಾಹಕ SSLV D3 ಮೂಲಕ ಉಡಾವಣೆ ಮಾಡಲಾಗಿದೆ? ಭೂ ವೀಕ್ಷಣಾ ಉಪಗ್ರಹದ ಹೆಸರು EOS-08. ಇದೊಂದು ಉಡಾವಣೆ ಮಾಡಲಾಗಿದೆ. ಉಡಾವಣಾ ವಾಹಕ ಯಾವುದು ಅಂತಂದರೆ SSLV D3, ಇದು ಉಡಾವಣಾ ವಾಹಕವಾಗಿದೆ. ನೆಕ್ಸ್ಟ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಗ್ರೂಪ್ ಬಿಗೆ ಸಂಬಂಧಿಸಿದಂತೆ ವಿಶೇಷಾಂಕ ನೀಡಿದ್ದಾರೆ. ಇದ್ರ ಬಗ್ಗೆ, ಗ್ರೂಪ್ ಬಿ ಬಗ್ಗೆ ಸಂಬಂಧಿಸಿರುವಂತಹ ಪ್ರಮುಖವಾದ ಮಾಹಿತಿಯನ್ನು ನೀಡಿದ್ದಾರೆ. ನೆಕ್ಸ್ಟ್, ಇದು spardha vijetha magazine September ಮಾಸಿಕ ಪತ್ರಿಕೆಯಾಗಿದೆ. Thanks for watching, guys.